ಜನ್ನಾಡಿಯ PWD ರಸ್ತೆಗೆ ಚಾಚಿಕೊಂಡಿರುವ ಬೇಲಿಯನ್ನ ತೆರವು ಮಾಡಿದ AEE ರಾಮಣ್ಣಗೌಡ. ಕುಂದಾಪುರ ತಾಲೂಕಿನ ಜನ್ನಾಡಿ ಪೆಟ್ರೋಲ್ ಪಂಪ್ ಬಳಿ ಹಾಲಾಡಿ ಬಿದ್ಕಲ್ಕಟ್ಟೆ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯಲ್ಲಿ ವ್ಯಕ್ತಿಯೋರ್ವರು ತನ್ನ ಸ್ವಂತ ಲಾಭಿಗಾಗಿ PWD ರಸ್ತೆಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ರಸ್ತೆಗೆ ತಾಗಿಸಿ ಕಲ್ಲು ಕಂಬದಿಂದ ಬೇಲಿ ಮಾಡಿರುವ ಘಟನೆ ನಡೆದಿದೆ. ಕಳೆದ ಸ್ವಲ್ಪ ದಿನದ ಹಿಂದೆ ವಾಹನ ಅಪಘಾತವಾದ ಸ್ಥಳ ಇದಾಗಿದ್ದು, ಈ ರಸ್ತೆಯ ತಿರುವಿನಲ್ಲಿ ಹಲವು ಬಾರಿ ವಾಹನ ಅಪಘಾತಗಳಾಗಿದ್ದು, ಈ ಸ್ಥಳವನ್ನ ಅಪಘಾತ ವಲಯ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ.
ಐದು ಗಂಟೆ ಇಲ್ಲಿಗೆಲ್ಲ ಬರುತ್ತೆ ಅದೇ ಅದರದ್ದೇ ಅದನ್ನೇ.
ನೋಡಿ ಇಲ್ಲಿದೆ.
ವಿಷಯ ತಿಳಿಯುತ್ತಿದ್ದಂತೆ ವಾಹನ ಸವಾರರ ಹಿತದೃಷ್ಟಿಯಿಂದ ಹಾಗೂ ಸಾರ್ವಜನಿಕರ ದೂರಿಗೆ ಸ್ಪಂದಿಸಿ ಕುಂದಾಪುರ ಲೋಕೋಪಯೋಗಿ ಇಲಾಖೆಯ ಕುಂದಾಪುರ ವಲಯ ವಿಭಾಗದ ಅಧಿಕಾರಿ AEE ರಾಮಣ್ಣಗೌಡರು ಸ್ಥಳ ಪರಿಶೀಲನೆ ಮಾಡಿ ತಕ್ಷಣ ಸ್ಥಳದಲ್ಲಿಯೇ ಅಕ್ರಮವಾಗಿ ರಸ್ತೆಗೆ ತಾಗಿಸಿಕೊಂಡು ಬೇಲಿ ನಿರ್ಮಾಣ ಮಾಡಿದವರನ್ನ ತರಾಟೆಗೆ ತೆಗೆದುಕೊಂಡು ಬೇಲಿಯನ್ನ ಸಂಪೂರ್ಣವಾಗಿ ತೆರವುಗೊಳಿಸಿದ್ದಾರೆ. ಈ ಸಂದರ್ಭ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ರಾಮಶೇಖರ್, ಕೋಟಾ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಸ್ಥಳೀಯರು ಹಾಜರಿದ್ದರು. ಸಾರ್ವಜನಿಕರ ದೂರಿಗೆ ತಕ್ಷಣ ಸ್ಪಂದಿಸಿ ವಾಹನ ಸವಾರರ ಹಿತದೃಷ್ಟಿಯಿಂದ ಬೇಲಿ ತೆರವು ಮಾಡಿರುವ ಈ ಒಳ್ಳೆಯ ಕಾರ್ಯಕ್ಕೆ ಲೋಕೋಪಯೋಗಿ ಇಲಾಖೆಯ AEE ರಾಮಣ್ಣಗೌಡರಿಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಸುರೇಶ್ ಅಮಾಸೆಬೈಲು, COSTAL NEWS, ಕುಂದಾಪುರ.